ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗುತ್ತಿರುವ ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಸದ್ಯ ಭಾಗ್ಯ ತಂಗಿ ಪೂಜಾಳ ಕಲ್ಯಾಣೋತ್ಸವ ಭರ್ಜರಿಯಾಗಿ ನಡೀತಾ ಇದೆ. ಎಲ್ಲ ಅಡೆತಡೆ ದಾಟಿ ಭಾಗ್ಯ ಕುಸುಮ ಹೇಗಾದ್ರೂ ಮಾಡಿ ಪೂಜಾ ಮದುವೆ ಮಾಡಿಸಿಯೇ ಬಿಡಬೇಕು ಎಂದು ಪಣತೊಟ್ಟಿದ್ದಾರೆ. ವಿಪರ್ಯಾಸ ಎಂದ್ರೆ ಮದುವೆ ದಿನ ಕೂಡ ಭಾಗ್ಯ ಮನೆಯವರಿಗೆ ಸಂಕಷ್ಟ ಎದುರಾಗದೇ ಇರಲಿಲ್ಲ. ಒಂದು ಕಡೆ ಈ ಮದುವೆ ನಿಲ್ಲಿಸಲು ಮೀನಾಕ್ಷಿ ಹಾಗೂ ಕನ್ನಿಕಾ ಎಲ್ಲಿಲ್ಲದ ಪ್ರಯತ್ನ ಮಾಡ್ತಾ ಇದ್ರೆ, ಮತ್ತೊಂದೆಡೆ ಭಾಗ್ಯಪತಿ ತಾಂಡವ್ ಕೂಡ ಹಾಲ್ಗೆ ಬಂದು ಮದುವೆ ನಿಲ್ಲಿಸಲು ಮುಂದಾಗಿದ್ದಾನೆ. ಮೊದಲಿಗೆ ಈ ಮದುವೆ ತಾಂಡವ್ನನ್ನು ಇನ್ವೈಟ್ ಮಾಡಲು ಭಾಗ್ಯ ಮುಂದಾಗಿದ್ಲು. ಆದ್ರೆ ಕುಸುಮ ಇದಕ್ಕೆ ಸಂಪೂರ್ಣ ವಿರೋಧ ವ್ಯಕ್ತಪಡಿಸಿ ಈ ಮದುವೆಗೆ ಆತನನ್ನ ಕರೆಯೋದು ಬೇಡ ಎಂದಿದ್ಲು. ಆದ್ರೆ ಇನ್ವಿಟೇಷನ್ ಇರದೆಯೂ ಈ ಮದುವೆಗೆ ತಾಂಡವ್ ಎಂಟ್ರಿ ಆಗಿದ್ದಾನೆ. ಈ ಮದುವೆ ಅದು ಹೇಗೆ ನಡೆಯುತ್ತದೆ ಅಂತ ನಾನು ನೋಡ್ತೇನೆ ಎಂದು ನಿಲ್ಲಿಸಲು ತಾಂಡವ್ ಪಣ ತೊಟ್ಟಿದ್ದಾನೆ. ತಾಂಡವ್ ಬರುವುದನ್ನ ಗಮನಿಸಿದ ಕುಸುಮ ತಾಂಡವ್ನನ್ನ ಎಳೆದುಕೊಂಡು ಒಂದು ರೂಮ್ಗೆ ಬಂದು ಹೊರಟು ಹೋಗು ಇಲ್ಲಿಂದ ಎಂದಿದ್ದಾಳೆ. ಆದ್ರೆ ಇದಕ್ಕೆ ಒಪ್ಪದ ತಾಂಡವ್, ನೀನು ಇವತ್ತು ಎಷ್ಟೇ ಕಷ್ಟಪಟ್ಟರೂ ನಾನು ಈ ಮದುವೆಯನ್ನ ನಿಲ್ಲಿಸಿಯೇ ನಿಲ್ಲಿಸುತ್ತೇನೆ ಎಂದು ಹೊರಡ್ತಾನೆ. ಕುಸುಮ ಎಷ್ಟೇ ಬೈದರೂ ತಾಂಡವ್ ಕೇಳುವುದಿಲ್ಲ. ಹೀಗೆ ಮದುವೆ ನಿಲ್ಲಿಸಲು ತಾಂಡವ್ ಹೊರಟಾಗ ಅಲ್ಲಿಗೆ ಲಕ್ಷ್ಮೀ ಬಾರಮ್ಮ ಧಾರಾವಾಹಿ ಖ್ಯಾತಿಯ ವೈಷ್ಣವ್ ಬಂದಿದ್ದಾನೆ. ತಾಂಡವ್ ದಾರಿಗೆ ಅಡ್ಡಲಾಗಿ ವೈಷ್ಣವ್ ನಿಂತಿದ್ದಾನೆ. ವೈಷ್ಣವನ್ನ ಕಂಡು ಕಿಂಚಿತ್ತು ಮರ್ಯಾದೆ ಕೊಡದ ತಾಂಡವ್, ನೀನೇನೋ ಮಾಡ್ತಾ ಇದೀಯಾ ಇಲ್ಲಿ, ನನ್ನ ದಾರಿಗೆ ಅಡ್ಡ ಬರಬೇಡ, ಇದು ನಿನಗೆ ಸಂಬಂಧಪಟ್ಟ ವಿಷಯ ಅಲ್ಲ ಎಂದಿದ್ದಾನೆ. ಇದಕ್ಕೆ ತಕ್ಕ ಉತ್ತರ ಕೊಟ್ಟ ವೈಷ್ಣವ್, ನೀನೇನು ಮಾಡೋಕೆ ಹೊರಟಿದ್ದೀಯ ಅಣ್ಣ, ಇದು ನಿನಗೆ ಸಂಬಂಧಪಟ್ಟ ಮದುವೆ, ನೀನು ಮುಂದೆ ನಿಂತು ಈ ಮದುವೆನ ಮಾಡಿಸ್ಬೇಕು, ಅದು ಬಿಟ್ಟು ಮದುವೆನ ನಿಲ್ಲಿಸಲು ಹೊರಟಿದ್ದೀಯಲ್ವಾ ನೀನು, ಇದು ಒಳ್ಳೆಯದಲ್ಲ ಎಂದು ಹೇಳಿದ್ದಾನೆ. ವೈಷ್ಣವ್ ಮಾತಿಗೆ ಕಿವಿಗೊಡದ ತಾಂಡವ್, ನೋಡು ವೈಷ್ಣವ್, ಯಾವುದು ಒಳ್ಳೆಯದು ಯಾವುದು ಕೆಟ್ಟದು ಅಂತ ನನಗೆ ನಿನ್ನಿಂದ ಕಲಿಯೋ ಅವಶ್ಯಕತೆ ಇಲ್ಲ, ಸುಮ್ನೆ ಬಾಯಿ ಮುಚ್ಕೊಂಡು ಸೈಡ್ಗೆ ಹೋಗು ಎಂದು ಗದರಿಸುತ್ತಾನೆ. ಆಗ ಕುಸುಮ, ಬಾ ವೈಷ್ಣವ್, ಹಿಡ್ಕೋ ಇವನ್ನ, ಕಟ್ಟಿ ಹಾಕೋಣ, ಅದು ಹೇಗೆ ಮದುವೆ ನಿಲ್ಲಿಸ್ತಾನೋ ನಾನು ನೋಡ್ತೇನೆ ಎಂದು ತಾಂಡವ್ನನ್ನ ಕುಸುಮ ವೈಷ್ಣವ್ ಕುರ್ಚಿಯಲ್ಲಿ ಬಳ್ಳಿಯಿಂದ ಕಟ್ಟಿ ಹಾಕ್ತಾರೆ. ಆದ್ರೆ ಇಲ್ಲಿ ಟ್ವಿಸ್ಟ್ ಏನಪ್ಪಾ ಅಂದ್ರೆ, ತಾಂಡವ್ನನ್ನ ವೈಷ್ಣವ್ ಕುಸುಮ ರೂಮ್ ಒಂದರಲ್ಲಿ ಕಟ್ಟಿ ಹಾಕಿ ಮದುವೆ ಕಾರ್ಯಕ್ಕೆ ತೆರಳಿದ್ದಾರೆ. ಈ ಯಾವುದೇ ವಿಚಾರ ಭಾಗ್ಯಕ್ಕೆ ತಿಳಿದಿಲ್ಲ. ಸ್ವಲ್ಪ ಸಮಯದ ಬಳಿಕ ಅದೇ ರೂಮ್ಗೆ ಏನೋ ಐಟಂ ಬೇಕೆಂದು ಭಾಗ್ಯ ಬಂದಿದ್ದಾಳೆ. ಇಲ್ಲಿ ತಾಂಡವ್ನನ್ನ ಕಟ್ಟಿ ಹಾಕಿರುವುದನ್ನು ಗಮನಿಸಿ, ಅಯ್ಯೋ ನಿಮ್ಮನ್ನ ಯಾರೋ ಕಟ್ಟಿ ಹಾಕಿದ್ದು ಎಂದು ಬಳ್ಳಿ ಬಿಚ್ಚಿದ್ದಾಳೆ. ಬಳ್ಳಿ ಬಿಚ್ಚಿದೊಡನೆ ನನ್ನನ್ನೇ ಕಟ್ಟಿ ಹಾಕೋಕೆ ಹೇಳ್ತೀಯಾ, ಇದೆಲ್ಲ ನಿನ್ನದೇ ನಾಟಕ ಅಂತ ಗೊತ್ತು ನನಗೆ, ಯಾವುದೇ ಕಾರಣಕ್ಕೂ ಈ ಮದುವೆ ಆಗಲು ನಾನು ಬಿಡುವುದಿಲ್ಲ ಎಂದು ತಾಂಡವ್ ಮಂಟಪದ ಕಡೆ ಹೋಗಿದ್ದಾನೆ. ಸದ್ಯ ಭಾಗ್ಯ ತಾಂಡವ್ಗೆ ಕಟ್ಟಿದ ಬಳ್ಳಿ ಬಿಚ್ಚಿ ದೊಡ್ಡ ತಪ್ಪು ಮಾಡಿದ್ದಾಳೆ. ತಾಂಡವ್ ನಿಜಕ್ಕೂ ಮದುವೆ ನಿಲ್ಲಿಸ್ತಾನ, ಅತ್ತ ಮೀನಾಕ್ಷಿ ಕನ್ನಿಕಾ ಪ್ಲಾನ್ ಏನಾಗಿದೆ, ತಾಂಡವ್ಗೆ ಅಡ್ಡಲಾಗಿ ಪುನಃ ವೈಷ್ಣವ್ ಬರುತ್ತಾನೆ ಎಂಬುದೆಲ್ಲ ಮುಂದಿನ ಸಂಚಿಕೆಯಲ್ಲಿ ನೋಡ್ಬೇಕಿದೆ.
Vishwavani TV Special ನಿಮ್ಮ ಕುಟುಂಬಕ್ಕೊಂದು ಪರಿಪೂರ್ಣ YouTube channel. Interesting and informative ವಿಡಿಯೋಗಳನ್ನು ಮಿಸ್ ಮಾಡ್ಕೋಬೇಡಿ. ಈಗಲೇ ಸಬ್ಸ್ಕ್ರೈಬ್ ಮಾಡಿ.